Welcome to my YouTube channel.
Hi friends, hello, welcome to my new vlog. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬಂದು ಒಂದು ವ್ಲಾಗ್ ಆಗಿರುತ್ತೆ, ನಮ್ಮ ಫ್ಯಾಮಿಲಿ ಫಂಕ್ಷನ್ ವ್ಲಾಗ್ ಅಂತಲೇ ಅನ್ಕೋಬೋದು. ಏನು ಫಂಕ್ಷನ್ ಅಂದರೆ ನಮ್ಮ ಮಾವನ ಮಗಳು ಮೆಚ್ಯೂರ್ಡ್ ಆಗಿರುವಂಥ ಫಂಕ್ಷನ್ ಇವತ್ತು. ಅಂದರೆ ನಮ್ಮ ಅಮ್ಮ ಅವರ ಎರಡನೇ ಅಣ್ಣನ ಮಗಳದು ಫಂಕ್ಷನ್ ಐತೆ. ಅದಕ್ಕೆ ನಾವು ನೆನ್ನೆನೇ ಊರಿಗೆ ಬಂದ್ವಿ, ಫಿಫ್ಟೀನ್ತೇ ಊರಿಗೆ ಬಂದ್ವಿ, ವೆಡ್ನಸ್ಡೇ. ಇವತ್ತು ಬಂದ್ಬಿಟ್ಟು ಥರ್ಸ್ಡೇ ಸಿಕ್ಸ್ಟೀನ್ತು ಸಿಕ್ಸ್ಟೀನ್ತ್ ವ್ಲಾಗ್ ಆಗಿರುತ್ತೆ ಇದು. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನಿನ್ನೆ ನಾನು ಏನು ಕೂಡ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ನಾವು ಅಲ್ಲಿ ಬಿಟ್ಟಿದ್ದೆ ಫೋರ್ ಓ ಕ್ಲಾಕ್ಗೆ. ಸೊ ಜರ್ನಿನೇ ಆಗೋಗಿರುತ್ತೆ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಇವಾಗ ಸ್ನಾನ ಇನ್ನೊಂದು ಸ್ವಲ್ಪ ಹಿಂದೆ ಹಾಕಕ್ಕಾಗಲ್ವಾ ಅಂತ.
super ಕಣ.
ನಾನು
ಒಬ್ರು ಕಿವಿ ಮುಚ್ಚಿ, ಒಬ್ರು ಕಣ್ಣು ಮುಚ್ಚಿ, ಒಬ್ರು ಬಾಯಿ ಮುಚ್ಚಿ.
ಬಾಯಿ ಮುಚ್ಚು ನೀನು, ಹಂಗಲ್ಲ
ಕಿವಿ ಮುಚ್ಚಿ, ನೀನ್ ಬಾಯಿ ಮುಚ್ಚು. ಹಿಂಗೆ ಹಿಂಗೆ ಬಾಯಿ ಮುಚ್ಚ. ಆಯ್ತು, ಮುಚ್ಚ.
ಮುಚ್ಚು.
ಇಲ್ಲ, ಕಿವಿ ಮುಚ್ಚಿ ಹಿಂಗೆ. ಕಣ್ಣು ಮುಚ್ಚು. ನೋಡ, ಮುಚ್ಚುತ್ತ ಮುಚ್ಚಿದ.
ಓ ನೀನು ಮುಚ್ಚೀಗ, ಕಿವಿ ಮುಚ್ಚು, ನೀನು ಬಾಯಿ ಮುಚ್ಚು ಮಗ್ನ, ಹಿಂಗ ಮುಚ್ಚು.
ನೀ ಕಿವಿ ಮುಚ್ಚು. ಇನ್ನ ಫೈಟಿಂಗ್ ಮೂಡಲ್ಲ ಅವನ ಹೇಳಂಗ ಅಲ್ಕಿದಂಗೆ.
ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ. ರೆಡಿಯಾಗಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಂಡು ಲೆಹಂಗಾನ ವೇರ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಂಡೆ. ಹೇರ್ ಸ್ಟೈಲ್ ಬಂದ್ಬಿಟ್ಟು ನಮ್ಮ ಆಂಟಿ ಕೈಲಿ ಹಾಕ್ಸ್ಕೊಂಡೆ ಸಿಂಪಲ್ಲಾಗಿ, ಯಾಕೆಂದರೆ ನನಗೆ ಹೇರ್ ಸ್ಟೈಲ್ ಮಾಡಿಸ್ಕೊ ಮಾಡ್ಕೊಳ್ಳೋಷ್ಟು ನನಗೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡಿಕೊಂಡೆ. ಮತ್ತು ನಮ್ಮ ಮಾವನ ಮಗಳಿಗೂ ಕೂಡ ಸಿಂಪಲ್ಲಾಗಿ ಮೇಕಪ್ ಮಾಡಿದೆ. ಅಂದರೆ ಫಂಕ್ಷನ್ ಇರೋಳಲ್ಲ, ನಮ್ಮ ಯ ಮೊದಲನೇ ಮಾವನ ಮಗಳಿಗೆ ಸಿಂಪಲ್ಲಾಗಿ ಮೇಕಪ್ನ ಮಾಡಿದ್ದೀನಿ. ಅದನ್ನು ಕೂಡ ಹಾಕ್ತೀನಿ, ಬೇಕಾದ್ರೆ ನೋಡಿ ಹೆಂಗೆ ಕಾಣಿಸ್ತಾಳೆ ಅಂತ. ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟಲ್ಲಿ ಹೇಳಿ, ಓಕೆನಾ?
ನೀ ಏನ್ ಬ್ಲಾಗ್ ಮಾಡ್ತಿದ್ಯಾ?
ಎಸ್, ನೀನು ಯಾಕೆ ಅಡ್ಡ ಬರ್ತೀಯ ನೋಡು.
ಇಲ್ಲ ಮನು, ನೀವು ಅಡ್ಡ ನಿಂತ್ಕೋಬೇಕು. ಅವ್ರ ಅವ್ರ ಹಿಂಗ್ ನಿಂತವ್ರೆ.
ಬುದ್ಧಿವಂತರು ಎಲ್ಲ. ಹ್ಞೂ, ಮತ್ತೆ ಇನ್ನೇನ ಮತ್ತ? ಬಾನೋ ಒಳ್ಳೆ ಕಾಯ್ತಲ್ಲ ಕ್ಯಾನ.
ಬಂದಿದ್ರ ಗಂಡಸ್ರಿದ್ರ ಒಳ್ಳೆ ಕಂಪ್ನಿ
ಹ್ಞೂ.
ಅಲ್ಲ, ನಿಮ್ಮಮ್ಮ ಮಾಡಿ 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 ಉಣ್ಸಿ ದಪ್ಪ ಮಾಡೋಣ ಅಂತಾರೆ.
ಅತ್ತೆ ಅಶ್ವಿನಿ
ಮತ್ತೆ ನೀನ್ ತರ ಫೋಟೋ ತೆಗಿಸ್.
ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇರೋರ್ಗೆ.
bye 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 ಮಾ.
ಬಾಯ್ ಚಿಕ್ಕಮ್ಮ.
ಬಾಯ್ ಬಾಯ್ ಅತ್ತೆ. ಬಾಯ್ ಅತ್ತೆ. ಅತ್ತೆ ಸರಿತತ್ತೆ, ನೀವು ಬಾಯ್ ಮಾಡ್ತಿದ್ದೀರಾ?
ಅದೇ ಬಾಯ್ ಚಿಕ್ಕಪ್ಪ, ಬಾಯ್.
ಬಾಯ್. ಹ್ಞೂ, bye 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 bye.
ಅವ್ರಿಗೆ ಅರ್ಧ ಟೆನ್ಷನ್ ಆಯ್ತು, ಬನ್ನಿ.
ಏ ಅವ್ರ ಗಂಡ ಹೆಂಡ್ತಿರು ಹೋಗ್ಲಿ ಬಿಡು, ಅದ್ ಎಲ್ಲಿಗೆ ಹೋದಾರ ಯಾರ ಜೊತೆ.
ಹೋಗಿ ಹೋಗಿ, ಬಾಯ್.
ಒಳಗಡೆ ಅದ ಮಾವ. ಅತ್ತೆ ಸರಸ್ವತಿ ಅತ್ತೆ ಊಟಕ್ಕೆ ಕರೀತೈತೆ ಮಾವ. ಹಾಂ, ಸೊ ಫ್ರೆಂಡ್ಸ್, ಈಗ ಫಂಕ್ಷನ್ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಕಾರಣ ಎಲ್ಲ ಇದ್ರಲ್ಲ, ಇದು ಅಂದರೆ ಅಜ್ಜಿ ಊರಲ್ಲಿ ಆಚೆ ಕಡೆ ಮಾಡಿರೋದ್ರಿಂದ ವೀಡಿಯೋಸ್ ಅಷ್ಟು ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಎಲ್ಲರ ಜೊತೆನೂ ಮಾತಾಡೋದ್ರಲ್ಲೇ ಟೈಮ್ ಸ್ಪೆಂಡ್ ಆಯಿತು. ಸೊ ಆದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ನಮ್ಮ ಫ್ಯಾಮಿಲಿ ಜೊತೆ ಮತ್ತು ಫೆಂಗ್ ನಮ್ಮ ಫ್ಯಾಮಿಲಿಲಿ ಎಲ್ಲ ಯಾರ್ಯಾರು ಬಂದಿದ್ರು, ಫಂಕ್ಷನ್ ಎಲ್ಲ ಹೆಂಗಾಯಿತು ಎಲ್ಲನೂ ಕೂಡ ಹಾಕ್ತೀನಿ ನೋಡಿ. ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಈ ಥರ ರೆಡಿಯಾಗಿದ್ದೆ. ಫೋಟೋನು ಕೂಡ ಫೋಟೋಸ್ ಎಲ್ಲ ಹಾಕ್ತೀನಿ. ನನ್ನ ಫೋನಲ್ಲಿರೋಷ್ಟು ಫೋಟೋಸ್ ಹಾಕ್ತೀನಿ, ಕ್ಯಾಮ್ರಾದಲ್ಲಿರೋದೆಲ್ಲ ಹಾಕ್ಸಕ್ಕೆ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ. ಫಂಕ್ಷನ್ ಬಂದು ಇಲ್ಲೇ ಮನೆ ಮುಂದೆ ಪೆಂಡಲ್ ಹಾಕ್ಬಿಟ್ಟು ಮಾಡಿದ್ದು. ಇವಾಗ ನಾನಿರೋದು ನಮ್ಮ ದೊಡ್ಡ ಮಾವನ ಮನೇಲಿ. ಎಲ್ಲರೂ ಅಲ್ಲಿ ನಮ್ಮ ಚಿಕ್ಕ ಮಾವನ ಮನೇಲಿ ನಮ್ಮ ಅತ್ತೆ ಫ್ಯಾಮಿಲೀಸ್ ಎಲ್ಲ ಅವ್ರೆ, ಅದಕ್ಕೋಸ್ಕರ ಜನ ಜಾಸ್ತಿ ಅಲ್ಲಾಗಲ್ಲ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿದ್ದೀವಿ. ಆಚೆ ಕಡೆನೇ ಫಂಕ್ಷನ್ ಮಾಡಿದ್ದು, ತೋರಿಸ್ತೀನಿ ಬನ್ನಿ. ಆಚೆ ಈಗ ಎಲ್ಲನೂ ಕ್ಲೀನಿಂಗ್ ನಡೀತೈತೆ ಗೊತ್ತಲ್ಲ, ಫಂಕ್ಷನ್ ಎಲ್ಲ ಮುಗೀತು ಅಂದರೆ ಕ್ಲೀನಿಂಗು. ಈಗ ಹೋಗಿ ನಾನು ಕೂಡ ಫ್ರೆಶ್ ಅಪ್ ಆಗಬೇಕು, ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ತೋರಿಸ್ತೀನಿ ಬನ್ನಿ ಆಚೆ ಏನೆಲ್ಲ ನಡೀತೈತೆ. ಶುನಿ ಯಾಕೆ ಬಿಟ್ಬಿಟ್ಟೆ?
ಅಯ್ಯೋ, ನೋಡಿ, ಇದೆ ನಮ್ಮ ದೊಡ್ಡ ಮಾವನ ಮನೆ. ಬನ್ನಿ ಒಳಗಡೆ ಯಾರ್ಯಾರು ಅವ್ರೆ ನೋಡೋಣ. ನಮ್ಮಮ್ಮ ಫಸ್ಟು ನಮ್ಮ ಡ್ರೆಸ್ ಚೇಂಜ್ ಮಾಡಬೇಕು ಹೋಗಿ. ಒಳಗಡೆ ಮಲಗವ್ರೆ.
ಫಂಕ್ಷನ್ ಎಲ್ಲ ಆದಮೇಲೆ ಎಲ್ಲರೂ ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಂಜೆ ಬಂದುಬಿಟ್ಟು ನಮ್ಮ ಕಸಿನ್ಸ್ ಎಲ್ಲ ಸೇರ್ಕೊಂಡು ಸುಮ್ಮನೆ ಹಂಗೆ ಗದ್ದೆ ಕಡೆ ಬಂದಿದ್ವಿ. ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಬಂದಿದ್ವಿ. ಆಮೇಲೆ ಮನೆಗೆ ಹೋದ್ಮೇಲೆ ರಿಟರ್ನ್ ನಾವು ಕಾರ್ ತೊಗೊಂಡು ತಲಕಾಡು ಹತ್ರ ಹೋಗ್ತೀವಿ. ನಮ್ಮ ಅಜ್ಜಿ ಊರು ಬಂದುಬಿಟ್ಟು ಸೋಮನಹಳ್ಳಿ. ಸೋಮನಹಳ್ಳಿಯಿಂದ ತಲಕಾಡು ಹತ್ರ. ಅಲ್ಲಿ ಏನಕ್ಕಪ್ಪ ಹೋಗಿದ್ದಂದರೆ ತಲಕಾಡಿಂದ ಮುಂದೆ ಫಿಶ್ ತಿನ್ನೋಣ ಅಂದ್ಬಿಟ್ಟು ನಮ್ಮ ಅಣ್ಣ ಕರ್ಕೊಂಡು ಹೋಗಿದ್ದ. ಫಿಶ್ ಎಲ್ಲ ತಿನ್ಕೊಂಡು ಹಂಗೆ ಕೊಳ್ಳೇಗಾಲಕ್ಕೂ ಕೂಡ ಹೋಗಿದ್ವಿ. ಬರೀ ನಾವು ಕಸಿನ್ಸ್ ಮಾತ್ರ ಹೋಗಿದ್ದು, ಟೋಟಲ್ ಫೈವ್ ಮೆಂಬರ್ಸ್ ಹೋಗಿದ್ವಿ ಅಷ್ಟೇ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಕೊಳ್ಳೇಗಾಲಕ್ಕೂ ಹೋಗಿದ್ವಿ, ಬಟ್ ಅಲ್ಲಿ ಏನೇನು ತಿಂದ್ವಿ ಅದೆಲ್ಲ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಲಿಲ್ಲ, ಅದ್ಯಾವುದು ವೀಡಿಯೋ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಎಷ್ಟಿತ್ತು ಅಷ್ಟು ವೀಡಿಯೋನ ಹಾಕ್ತಾಯಿದ್ದೀನಿ. Thank you so much. ಎಲ್ಲರೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ, ಪ್ಲೀಸ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.